Pratidina Devara Vaakya.
ಯೋಬನು 1ನೇ ಅಧ್ಯಾಯ 21ನೆಯ ವಾಕ್ಯ. ಏನು ಇಲ್ಲದವನಾಗಿ ತಾಯಿಯ ಗರ್ಭದಿಂದ ಬಂದೆನೋ, ಏನು ಇಲ್ಲದವನಾಗಿಯೇ ಗತಿಸಿ ಹೋಗುವೆನೋ, ಯೆಹೋವನೇ ಕೊಟ್ಟನು, ಯೆಹೋವನೇ ತೆಗೆದುಕೊಂಡನು, ಯೆಹೋವನ ನಾಮಕ್ಕೆ ಸ್ತೋತ್ರವಾಗಲಿ. ಈ ವಾಕ್ಯದಲ್ಲಿ ಯೋಬನು ಎಲ್ಲವನ್ನೂ ಕಳಕೊಂಡಂತ ಪರಿಸ್ಥಿತಿಯಲ್ಲಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೋಬನು ತನ್ನ 10 ಮಂದಿ ಮಕ್ಕಳನ್ನು ಹಾಗೆ ತನಗಿದಂಥ ಎಲ್ಲ ಆಸ್ತಿಪಾಸ್ತಿಗಳನ್ನು ಒಂದೇ ದಿನದಲ್ಲಿ ನಷ್ಟಪಡಿಸಿಕೊಂಡಾಗ ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ, ಏನು ಇಲ್ಲದವನಾಗಿ ತಾಯಿಯ ಗರ್ಭದಿಂದ ಬಂದೆನೋ, ಏನು ಇಲ್ಲದವನಾಗಿಯೇ ಗತಿಸಿ ಹೋಗುವೆನೋ, ಯೆಹೋವನೇ ಕೊಟ್ಟನು, ಯೆಹೋವನೇ ತೆಗೆದುಕೊಂಡನು, ಯೆಹೋವನ ನಾಮಕ್ಕೆ ಸ್ತೋತ್ರವಾಗಲಿ ಎಂಬುದಾಗಿ. ಅಂದರೆ ಎಲ್ಲ ಬಂದಾಗ ಕೂಡ ಅವನು ದೇವರನ್ನ ಸ್ತುತಿಸುವವನಾಗಿದ್ದನು, ಎಲ್ಲ ಹೋದಾಗ ಕೂಡ ದೇವರನ್ನ ಸ್ತುತಿಸುವವನಾಗಿ, ಹಾಗೆ ತನ್ನ ಆರಂಭದ ದಿನಗಳನ್ನು ನೆನಪಿಸಿಕೊಂಡು ನಾನು ಏನು ಇಲ್ಲದವನಾಗಿಯೇ ತಾಯಿಯ ಗರ್ಭದಿಂದ ಹೊರಬಂದಿದ್ದೇನೆ, ಈಗ ಏನು ಇಲ್ಲದವನಾಗಿಯೇ ಗತಿಸಿ ಹೋಗುತ್ತಿದ್ದೇನೆ, ಅದರಲ್ಲೇನಿದೆ, ನನ್ನ ಜೀವಿತವು ಕರ್ತನನ್ನ ಸ್ತುತಿಸುವುದಕ್ಕಾಗಿಯೇ, ಆತನಿಗೆ ಮಹಿಮೆಯನ್ನ ಸಲ್ಲಿಸುವುದಕ್ಕಾಗಿಯೇ ಎಂಬುದಾಗಿ ದೇವರನ್ನ ಸ್ತುತಿಸುತ್ತಲೇ ಆ ಜೀವಿತವನ್ನ, ಕಾಲವನ್ನ ಕಳೆಯುತ್ತಾ ಇದ್ದಾನೆ. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಈ ಲೋಕಕ್ಕೆ ಬಂದಂತ ಮುಖ್ಯವಾದ ಉದ್ದೇಶವೇ ದೇವರನ್ನ ಸ್ತುತಿಸುವಂಥದ್ದು, ಆತನಿಗೆ ಕೀರ್ತಿಯನ್ನ ಘನತೆಯನ್ನ ಸಲ್ಲಿಸುವಂಥದ್ದು. ಅದನ್ನು ಬಿಟ್ಟರೆ ಇಹಲೋಕದ ಯಾವುದೇ ವೈಭೋಗಗಳು, ಆಸ್ತಿಪಾಸ್ತಿಗಳು, ಇಹಲೋಕದ ದೊಡ್ಡ ಆಡಂಬರಗಳು, ಸ್ಥಾನಮಾನಗಳು ನಮ್ಮ ಜೀವಿತದಲ್ಲಿ ಶಾಶ್ವತವಲ್ಲ. ನಮ್ಮ ಜೀವಿತದಲ್ಲಿ ಏನಾದರೂ ಒಂದು ನಷ್ಟವಾಗುವಾಗ, ಏನಾದರೂ ಒಂದು ಕೈಜಾರಿ ಹೋಗುವಾಗ ನಮ್ಮ ಮೊದಲ ಹಂತವನ್ನ, ಮೊದಲ ಸ್ಥಿತಿಯನ್ನ ನೆನಪಿಸಿಕೊಳ್ಳಬೇಕು. ದೇವನನ್ನು ಅಲ್ಲಿಂದ ತಾನೇ ಇಲ್ಲಿಗೆ ತಂದದ್ದು, ಆ ಸ್ಥಿತಿಯಿಂದ ತಾನೇ ಈ ಸ್ಥಿತಿಗೆ ಏರಿಸಿದ್ದು. ಆದ್ದರಿಂದ ಕೆಲವೊಮ್ಮೆ ಕೆಲವೊಂದು ನಷ್ಟವಾದರೂ ಕೂಡ ಪರವಾಗಿಲ್ಲ, ನನ್ನ ದೇವರಿಗೆ ಸ್ತೋತ್ರವಾಗಲಿ ಎಂಬುದಾಗಿ ದೇವರನ್ನ ಕೊಂಡಾಡುತ್ತಾ ಕೀರ್ತಿಸುತ್ತಾ ನಂಬಿಗಸ್ತತೆಯಿಂದ ಜೀವಿಸುವುದಾದರೆ, ಕೆಲವೊಮ್ಮೆ ಹೋದದ್ದು ಅಲ್ಪವಾಗಿದ್ದರೂ, ನಷ್ಟವಾದದ್ದು ಸ್ವಲ್ಪವಾಗಿದ್ದರೂ ಕರ್ತನು ಅದೆಲ್ಲವನ್ನ ತಿರುಗಿ ಕೊಟ್ಟು ಪುನಃ ಜೀವಿತದಲ್ಲಿ ಸಂತೋಷವಾಗಿ ಹರ್ಷಿಸುತ್ತಾ ಕರ್ತನ ನಾಮವನ್ನು ಮಹಿಮೆಪಡಿಸುವಂತೆ ವಿಷಯಗಳನ್ನು ಬದಲಾಯಿಸುತ್ತಾರೆ. ಆದ್ದರಿಂದ ಎಲ್ಲಕ್ಕಿಂತ ಮುಖ್ಯವಾದದ್ದು ನಾವು ಕರ್ತನ ನಾಮದ ಮಹಿಮೆಗೋಸ್ಕರ ಜೀವಿಸುವಂಥದ್ದು, ಆತನಲ್ಲಿ ಸಂತೋಷಿಸಿ ಸ್ತೋತ್ರ ಮಾಡುತ್ತಾ ಆತನಿಗೆ ಮೆಚ್ಚುಗೆಯಾಗಿ ಜೀವಿಸುವಂಥದ್ದೇ ಎಂಬುದನ್ನು ತಿಳಿದು ಇಹಲೋಕದ ಯಾವುದೇ ಕಾರ್ಯಗಳು, ನಷ್ಟಗಳು, ಕೊರತೆಗಳು, ದುಃಖಗಳು, ಹಿಂಸೆಗಳು, ಅವಮಾನಗಳು, ನಿಂದೆಗಳು ನಿಮ್ಮನ್ನ ಕರ್ತನಿಂದ ಅಗಲಿಸದೇ ಇರುವಂತೆ ಆತನಲ್ಲಿ ದೃಢವಾಗಿದ್ದು ಪ್ರತಿ ಕ್ಷಣವೂ ಕೂಡ ಕರ್ತನಿಗೆ ಸಲ್ಲಿಸಬೇಕಾಂತ ಶ್ರೇಷ್ಠ ಘನತೆಯನ್ನು ಸಲ್ಲಿಸುತ್ತಾ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಯೋಬನು ತನ್ನ ಜೀವಿತದಲ್ಲಿ ಎಲ್ಲವನ್ನೂ ಕಳಕೊಂಡಾಗ ಕೂಡ ತನ್ನ ಆರಂಭದ ಸ್ಥಿತಿಯನ್ನು ನೆನಪಿಸಿಕೊಂಡು, ಏನು ಇಲ್ಲದವನಾಗಿಯೇ ತಾಯಿಯ ಗರ್ಭದಿಂದ ಬಂದೆನು, ಏನು ಇಲ್ಲದವನಾಗಿಯೇ ಗತಿಸಿ ಹೋಗುತ್ತೇನೆ, ನನ್ನ ಜೀವಿತ ಕರ್ತನ ಘನತೆಗೋಸ್ಕರ ಆತನಿಗೆ ಸ್ತೋತ್ರ ಉಂಟಾಗಲಿ ಎಂಬುದಾಗಿ ನಿನ್ನನ್ನು ಕೀರ್ತಿಸಿ ಅಪ್ಪ ಜೀವಿಸಿದಂತೆ ಈ ದಿವಸಗಳಲ್ಲಿ ನಾವು ಕೂಡ ಕೆಲವೊಂದು ನಷ್ಟಗಳನ್ನು, ಸೋಲುಗಳನ್ನು, ನಿಂದೆ ಅವಮಾನಗಳನ್ನು ಸಂಧಿಸುವಾಗ ಏನು ಇಲ್ಲದವರಾಗಿಯೇ ಬಂದಂತ ನಮಗೆ ಈ ಎಲ್ಲ ವಿಷಯಗಳು ನಷ್ಟವಾದರೂ ಕೂಡ ಕರ್ತನನ್ನು ಎಂದಿಗೂ ಕೂಡ ನಷ್ಟಪಡಿಸಿಕೊಳ್ಳದೆ ಆತನಿಗೆ ಸಲ್ಲಿಸಬೇಕಾ ಅಂತ ಆ ಶ್ರೇಷ್ಠವಾದಂಥ ಘನತೆಯನ್ನು ಎಂದಿಗೂ ಕೂಡ ಕಡಿಮೆ ಮಾಡದೆ ಆತನ ಘನತೆಗೋಸ್ಕರವೂ ಮಹಿಮೆಗೋಸ್ಕರವೂ ಜೀವಿಸೋದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು ಅಪ್ಪ ತಂದೆ. ನಿನ್ನ ಕೃಪೆ ಒಬ್ಬೊಬ್ಬರನ್ನು ಆವರಿಸಿಕೊಳ್ಳಲಿ. ದುಃಖದ ಸಮಯದಲ್ಲಿ, ವೇದನೆಗಳ ಮಧ್ಯದಲ್ಲಿ, ನಷ್ಟ ಇಕ್ಕಟ್ಟುಗಳ ಮಧ್ಯದಲ್ಲಿ ಕರ್ತನಿನ ಕೃಪೆ ಆವರಿಸಿಕೊಳ್ಳಲಿ. ಬಲಪಡಿಸು ರಾಜ. ಕಳೆದುಕೊಂಡ ಎಲ್ಲವನ್ನ ಹಿಂತಿರುಗಿ ಕೊಟ್ಟು ಶ್ರೇಷ್ಠವಾಗಿ ಆಶೀರ್ವದಿಸಿ ನಿನ್ನ ಮಕ್ಕಳಪ್ಪ ನಿನ್ನಲ್ಲಿ ಸಂತೋಷಿಸಲಿ, ನಿನ್ನ ನಾಮವರ ಮೂಲಕವಾಗಿ ಮಹಿಮೆಗೊಳ್ಳಲಿ. ನಿನ್ನ ಅರ್ಥಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲವೂ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗನ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.